ಅಕ್ಕ ನಮಸ್ತೆ.
ನಮಸ್ತೆ.
ಇವತ್ತು ನಾವು ಹೋಳಿ ಹಬ್ಬದ ಬಗ್ಗೆ ಮಾತಾಡೋಣ ಅಂತ ನಾನು ಅನ್ಕೊಂಡೆ. ಹೋಳಿ ಹಬ್ಬ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಬಣ್ಣ.
ಹ್ಞೂ
ಬಣ್ಣಗಳನ್ನು ನಾವು ಪರಸ್ಪರ ಹಚ್ಕೊಂಡು ಆ ಹಬ್ಬವನ್ನು ತುಂಬ ಖುಷಿಯಾಗಿ ಆಚರಣೆ ಮಾಡ್ತೀವಿ. ಅಂದರೆ ಒಂದು ರೀತಿಯಾಗಿ ಎಲ್ಲರೂ ಕೂಡ ಆ ಬಣ್ಣದ ರಂಗಲ್ಲಿ ಮಿಂದೇಳೋದಕ್ಕೆ ಕಾಯ್ತಾ ಇರ್ತಾರೆ ಹೋಳಿ ಹಬ್ಬ ಅಂತ ಅಂದ ತಕ್ಷಣ. ಸೊ ನನಗಿರುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಹೋಳಿ ಹಬ್ಬವನ್ನು ಯಾಕೆ ನಾವು ಆಚರಣೆ ಮಾಡ್ತೀವಿ ಅಂದರೆ ಅದ್ರ ಹಿಂದೆ ಏನಾದರೂ ಒಂದು ಮಹತ್ವ ಇದೆಯಾ? ಆ್ಯಂಡ್ ಪರ್ಟಿಕ್ಯುಲರ್ಲಿ ನಾವು ಹೋಳಿ ಹಬ್ಬವನ್ನು ಯಾಕೆ ಬಣ್ಣಗಳನ್ನು ಹಚ್ಕೊಂಡೇ ನಾವು ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ, ಬೇರೆ ಏನೋ ಹಚ್ಕೊಂಡು ಯಾಕೆ ಸೆಲೆಬ್ರೇಟ್ ಮಾಡೋದಿಲ್ಲ? ಸೊ ಅದಕ್ಕೇನಾದರೂ ರೀಸನ್ ಇದೆಯಾ ಅಥವಾ ಪೌರಾಣಿಕ ಕಥೆ ಏನಾದರೂ ಇದೆಯಾ ಹೇಳಿ.
ಹೌದು, ಕಥೆಯೂ ಇದೆ, ಒಂದು ಹಿನ್ನೆಲೆ ಕೂಡ ಇದೆ.
ಹಾಂ ಹಾಂ
ನಮ್ಮಲ್ಲಿ ನಾವು ಪ್ರಕೃತಿಯ ಆರಾಧಕರು.
ಹ್ಞೂ
sanatana Dharma ಅಂದರೆ ಪ್ರಕೃತಿಯ ಪ್ರದ ಪರದೈವ ನಮಗೆ.
ಹ್ಞೂ
ಪರಮಾತ್ಮ ಈ ಪ್ರಕೃತಿಯ ಹಿನ್ನೆಲೆಯಲ್ಲಿ ಕಾಣದ ಪರಮಾತ್ಮ ಇದ್ದಾನೆ, ಆದರೆ ಪಾಂಚಭೌತಿಕ ಪ್ರಕೃತಿಯ ಮೂಲಕ ಅವನು ಪ್ರವರ್ತಿಸ್ತಾ ಇದ್ದಾನೆ.
ಹ್ಞೂ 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 ಹ್ಞೂ
ಇದು ಕೇವಲ ಜಡ ಪ್ರಕೃತಿ ಅಲ್ಲ, ಇದರೊಳಗೆ ಒಂದು ಚೈತನ್ಯ ಇದೆ, ಒಂದು ಲೈಫ್ ಇದೆ, ಅದು ಪರಮಾತ್ಮ.
ಓಕೆ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಪ್ರಕೃತಿಯನ್ನು ನೋಡಿಯೇ ಪರಮಾತ್ಮನ ನೋಡಬೇಕು, ಅವನ್ನ ನೋಡೋಕ್ಕಾಗಲ್ಲ ನಮಗೆ, ಅಬ್ಸ್ಟ್ರಾಕ್ಟ್ ಅವನು, ಅವನ ಅಮೂರ್ತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಪ್ರಕೃತಿಯ ಒಂದೊಂದು ಬದಲಾವಣೆ, ಒಂದೊಂದು ವಿಕಾಸ, ಒಂದೊಂದು ಪರಿವರ್ತನೆ, ಆ ಋತು ಮಾಸಗಳ ವ್ಯತ್ಯಾಸ, ಹೂ ಚಿಗುರೋದು, ಬೇರೆ ಬೇರೆ ಒಂದು ಹವಾಮಾನಗಳ ವ್ಯತ್ಯಾಸ, ಸೂರ್ಯ ಚಂದ್ರ ನಕ್ಷತ್ರಗಳು, ಅವುಗಳೊಂದಿಗೆ ಭೂಮಿಯ ಸಂಬಂಧ, ಭೂಮಿಯ ಮೇಲೆ ಇವುಗಳ ಪ್ರಭಾವ, ಭೂಮಿಯೊಳಗೆ ವನಸ್ಪತಿಗಳು, ಪ್ರಾ ಪಶು ಪಕ್ಷಿ ಪ್ರಾಣಿಗಳು, ಮನುಷ್ಯರು, ನಾವೆಲ್ಲ ಒಂದು ದೊಡ್ಡ ಇಕೋಸಿಸ್ಟಮು, ಒಂದನ್ನು ಬಿಟ್ಟು ಒಂದಿಲ್ಲ.
ಹ್ಞೂ ಹ್ಞೂ ಬದಲಾವಣೆ. ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಅಲ್ಲೆಲ್ಲೋ ಸೂರ್ಯನಲ್ಲಿ ಒಂಚೂರು ಬದಲಾವಣೆ ಆದರೂ, ಅಥವಾ ಭೂಮಿ ಒಂದು ಸೂರ್ಯನ ಒಂದು ಇಂಚು ಹತ್ರ ಅನ್ನೋ ದೂರ ಹೋದರೂ ಎಲ್ಲ ಬದಲಾಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು
ಚಂದ್ರ ಒಂದು ಇಂಚು ಹತ್ರ ಬಂದರೂ ದೂರ ಹೋದರೂ ತುಂಬ ಬದಲಾವಣೆಗಳಾಗುತ್ತೆ.
ಹೌದು.
ಹೀಗೆ ಪ್ರಕೃತಿಯ ಒಂದಿಗೆ ಒಂದು ಯಾವುದೋ ಒಂದು ನಂಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಅದಕ್ಕೆ ತುಂಬ ಕೃತಜ್ಞವಾಗಿರಬೇಕು ಅನ್ನೋದು. ಇದೆಲ್ಲ ಇರೋದು ನನ್ನ ಉಪಭೋಗಕ್ಕಾಗಿ, it's a resource ಅನ್ನೋ ಐಡಿಯಾ ನಮ್ಮಲ್ಲಿಲ್ಲ. ಇದನ್ನೆಲ್ಲ ರಿಸೋರ್ಸ್ ಅಂತ ಕರೆ ಕರೆಯುವಂಥದ್ದು ಮೆಕಾಲೆ ಸಿಸ್ಟಮಲ್ಲಿ ಇದೆ ಬಳಕೆ. ಅದಕ್ಕೆ ನೋಡಿ, ಎಲ್ಲ ಬೆಂಗಳೂರಲ್ಲಿ ನೀರು ಇಲ್ದಂಗೆ ಆಗ್ತಿದೆ, ಎಲ್ಲ ಬಳಸಿ ಬಳಸಿ ಯೂಸ್ ಆ್ಯಂಡ್ ಥ್ರೋ ಸಿಸ್ಟಮ್ ಬಂದಿದೆ. ಯಾಕೆಂದರೆ ಗೌರವ ಇಲ್ಲ, ಆದರ ಇಲ್ಲ. ನಮ್ಮಲ್ಲಿ ಹಾಗಲ್ಲ.
ಹ್ಞೂ
ಸನಾತನ ಧರ್ಮವನ್ನು ಅರ್ಥ ಮಾಡ್ಕೊಂಡವ್ರು ಯಾರೂ ಕೂಡ ಪ್ರಕೃತಿಯನ್ನು ಹಾಳು ಮಾಡೋದಿಲ್ಲ.
ಹ್ಞೂ
ಯಾಕೆಂದರೆ ಪ್ರಕೃತಿ ನಮಗೆ ಲಕ್ಷ್ಮೀ ತಾಯಿ. ಸೊ ಈ ಪ್ರಕೃತಿಯ ಒಂದೊಂದು ರೂಪಾಂತರ ಆಗುತ್ತಲ್ಲ ಒಂದೊಂದು ಋತುವಿನಲ್ಲಿ. ಈಗ ನಮ್ಮಲ್ಲಿ ಷಡ್ಋತುಗಳು.
ಹ್ಞೂ ಹ್ಞೂ
ಅನ್ಯಾಯವಾಗಿ ನಮ್ಮ ಟೆಕ್ಸ್ಟ್ ಬುಕ್ಸಲ್ಲಿ ಫೋರ್ ಸೀಸನ್ಸ್ ಹೇಳ್ಕೊಡ್ತಾ ಇದ್ದಾರೆ. ಯಾಕೆಂದರೆ ಇಂಗ್ಲೀಷ್ ಅವ್ರಿಗೆ ಫೋರ್ ಸೀಸನ್ಸು, ಆ ನಂತರದೃಷ್ಟಿಗೆ ಇರೋದೇ ಫೋರ್ ಸೀಸನ್ಸು.
ಹಾಂ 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 ಹ್ಞೂ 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 ಹ್ಞೂ
ಆದರೆ ನಮಗೆ ಆರು ಋತುಗಳಿವೆ.
ಹ್ಞೂ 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 ಹ್ಞೂ
ನಮಗೆ ಗ್ರೀಷ್ಮ, ಆಮೇಲೆ ವರ್ಷ, ಆಮೇಲೆ ಶರದ್ ಋತು ಇದೆ, ಅವ್ರಿಗಿಲ್ಲ ಅದು.
ಶರದ್ ಋತು ಇದೆ, ಅದಕ್ಕೆ ಹೆಸರೇ ಇಲ್ಲ ಇಂಗ್ಲೀಷಲ್ಲಿ ಶರದ್ ಋತುವಿಗೆ. ಈ ಮಳೆ ಎಲ್ಲ ಕಳೆದು ಚಳಿ ಬರೋ ಮುಂಚೆ ಆ ಕಾಲ ಇದೆಯಲ್ಲ, ಅಂದರೆ ಶುಭ್ರವಾದ ಆಕಾಶ, ಶರತ್ಚಂದ್ರ ಅಂತ ಹೇಳ್ತೀವಿ, ಶರತ್ಕಾಲದ ಚಂದ್ರ ಶುಭ್ರನಾಗಿರ್ತಾನೆ, ಬಿಳಿ ಹೂಗಳು ಅರಳುತ್ತವೆ ಎಲ್ಲ ಕಡೆ, ಭೂಮಿಯಲ್ಲಿ ಆ ಬಿಳುಪಿನ ಹ್ಯೂ ಅದು ಜಾಸ್ತಿ, ಹೊಳಪು ಜಾಸ್ತಿ. ಆ ಶರದ್ ಋತುವಿನಲ್ಲಿ ಬಯಲಲ್ಲಿ ಅದೇ ಈ ಸಿಮೋ ನಮ್ಮ ಶರನ್ನವರಾತ್ರ ಮಾಡ್ತೀವಲ್ವ, ಸೀಮೋಲ್ಲಂಘನ, ಯುದ್ಧಕ್ಕೆ ಹೋಗುವಂಥದ್ದು, ಬಯಲಿನಲ್ಲಿ ಮಾಡುವಂಥ ಕುಸ್ತಿ, ಮಲ್ಲ ಯುದ್ಧ ಮುಂತಾದವು, ಸ್ಪೋರ್ಟ್ಸು, ಆಮೇಲೆ ಯಾತ್ರೆ ಹೋಗುವಂಥದ್ದು, ಇದೆಲ್ಲ ಜಾಸ್ತಿ. ಆ ಶರದ್ ಋತು ಕಳೆದ ಮೇಲೆ ಅರ್ಲಿ ವಿಂಟರ್, ಈಗ ಚಳಿಗಾಲವನ್ನು ಎರಡು ಭಾಗ ಮಾಡಿದ್ದಾರೆ, ಹೇಮಂತ ಋತು, ಶಿಶಿರ ಋತು ಅಂತ. ಮೊದಲ ಭಾಗ ಏನಿದೆ ಚಳಿ ಬಂದಿದೆ ಅಷ್ಟೇ, ಅದು ಹೇಮಂತ ಋತು. ಆಮೇಲೆ ಡೀಪ್ ವಿಂಟರ್ ಅಂತಾರಲ್ಲ, ಅಂದರೆ ತುಂಬ ಸ್ನೋ, ಹಿಮಪಾತ ಆಗೋದು. ಈ ಕಡೆ ಬಕ್ ಬೆಂಗಳೂರವ್ರಿಗೆ ಅದೆಲ್ಲ ಅರ್ಥ ಆಗಲ್ಲ, ನಾವು ಒಂಥರ ಎ ಸಿ ಸಿಟಿ, ಆದರೆ ಸ್ವಲ್ಪ ಉತ್ತರಕ್ಕೆ ಹೋದರೆ ಗೊತ್ತಾಗುತ್ತೆ ತೀವ್ರವಾದ ಚಳಿ, ತೀವ್ರವಾದ ಮಳೆ, ತೀವ್ರವಾದ ಬಿಸಿಲು ಇತ್ಯಾದಿ. ಅದು ಆ ತೀವ್ರವಾದ ಡೀಪ್ ವಿಂಟರ್ ಏನಿದೆ, ಚಳಿಗಾಲದ ಉತ್ತರ ಭಾಗವನ್ನು ಶಿಶಿರ ಋತು ಅಂತ ಹೇಳ್ತೀವಿ. ಇದು ಕಳೆದ ಮೇಲೆ ಬರೋದು ವಸಂತ. ಆ ಚಳಿ ಕಳೆದು ಮತ್ತೆ ಬಿಸಿಲು ಬರೋ ಮಧ್ಯದಲ್ಲಿ ತುಂಬ ಹಿತವಾದಂಥ ಒಂದು ವಸಂತ ಋತು ಬರುತ್ತೆ. ಇದು ಇದೊಂದು ಸುಂದರವಾದ ಚಕ್ರ, ಋತುಚಕ್ರ. ಈ ಒಂದೊಂದು ಋತುವಿಗೆ, ಒಂದು ಋತುವಿನ ಆಗಮನದೊಂದಿಗೆ ಪಶು ಪಕ್ಷಿ ಪ್ರಾಣಿಗಳಿಗೂ ವನಸ್ಪತಿಗಳಿಗೂ ತುಂಬ ವ್ಯತ್ಯಾಸಗಳು ಉಂಟಾಗತ್ವೆ, ದೈಹಿಕವಾಗಿ ಮಾನಸಿಕವಾಗಿ ಅದು ಕಾಣಿಸುತ್ತೆ ನಮಗೆ. ನಾವು ಅದರ ಭಾಗವಾದ್ರಿಂದ ನಮ್ಮ ಮನಸ್ಸಿನಲ್ಲೂ ವ್ಯತ್ಯಾಸಗಳಾಗುತ್ತೆ. ಸೊ ಆಯಾ ಋತುವಿನಲ್ಲಿ ಆಯಾ ಥರದ ಒಂದು ಆಹಾರ ಸಿಕ್ಕತ್ತೆ, ಆಯಾ ಥರದ ಒಂದು ಹವಾಮಾನ, ಅದಕ್ಕೆ ತಕ್ಕಂಥ ನಮ್ಮ ಬಟ್ಟೆ, ವೇಷಭೂಷ, ಭಾಷೆ, ಸಾರಿ ಭಾಷೆ ಅಲ್ಲ, ವೇಷಭೂಷ, ಆಹಾರ ಸಂಹಿತ ಎಲ್ಲ ಆಗುವಂಥದ್ದು. ಈಗ ವಸಂತ ಋತು ಅದು ಇಷ್ಟು ಋತುಗಳಲ್ಲಿ ತುಂಬ ಹಿತಕರವಾದಂಥ ಋತು. ಶರದ್ ಋತುವು ಸ್ವಲ್ಪ ಅಷ್ಟೇ ಹಿತಕರ, ಅದರಲ್ಲೂ ಅದಕ್ಕೆ ನಾವು ಶರನ್ನವರಾತ್ರ ಮಾಡ್ತೀವಿ, ಹಾಗೆ ವಸಂತ ನವರಾತ್ರ ಅಂತ ಮಾಡ್ತೀವಿ. ಈ ಫಾಲ್ಗುಣ ಮಾಘ ಮಾಸದ ಮಧ್ಯದಲ್ಲೇ ಹೆಚ್ಚು ಕಡಿಮೆ ಶುರು ಆಗ್ಬಿಡುತ್ತೆ ವಸಂತ ಋತು. ಎಕ್ಸಾಕ್ಟ್ ಡೇಟ್ ಇವತ್ತಿನ ಇಂಗ್ಲೀಷ್ ಕ್ಯಾಲೆಂಡರ್ ಡೇಟಿಗೆ ಶುರು ಆಗಲ್ಲ, ಅದು ಪ್ರಕೃತಿಯ ಪ್ರಕಾರ ಶುರು ಆಗುತ್ತೆ. ಮೊಟ್ಟ ಮೊದಲು ಚಿಗುರೋದು ಸಾಮಾನ್ಯವಾಗಿ ಅಶೋಕ ವೃಕ್ಷ ಅಂತ ಹೇಳ್ತಾರೆ. ಇಲ್ಲಿ ನಾವು ನೋಡ್ತೀವಲ್ಲ ಬೀದಿಗಳಲ್ಲಿ, ಇದೆಲ್ಲ ಅಶೋಕ. ಈಗ ನಾವು ಅಶೋಕನ ಕರಿತೀವಿ, ಉದ್ದುದ್ದ ಬಾರ್ಡರ್ ಟ್ರೀಸ್ನ, ಅದೆಲ್ಲ ಅಶೋಕ ಅಂತ ಒಂದು ವಿಶೇಷವಾದ ವೃಕ್ಷ ಇದೆ. ಅದರ ಮೈ ಇದೆಯಲ್ಲ, ಕಾಂಡದ ಮೇಲೆಲ್ಲ ಕೆಂಪು ಚಿಗುರುಗಳು ಬರುತ್ತವೆ. ಆ ಅದೇ ಮೊದಲ ಚಿಗುರು ವಸಂತದ್ದು. ಅದು ಬಂದ ತಕ್ಷಣ ವಸಂತ ಬಂತು ಅಂತ ಆಗ ಸೆಲೆಬ್ರೇಷನ್ ಶುರು ಆಗುತ್ತೆ. ಏನಾದರೂ ತಡ ಆದರೆ ಅಂದರೆ ಕಾಯ್ತಾ ಇರ್ತಾರೆ, ಇಷ್ಟೊತ್ತಿಗೆ ಹುಣ್ಣಿಮೆ ಆದ ತಕ್ಷಣ ಬರಬೇಕಾಗಿತ್ತಲ್ಲ, ಈ ಇದು ಬರಬೇಕಾಗಿತ್ತಲ್ಲ ಅಂತ. ಸೊ ಬರಲಿಲ್ಲ ಅಂದರೆ ಜನರು ಅದಕ್ಕಾಗಿ ಕೆಲವು ಶಾಸ್ತ್ರಗಳನ್ನು ಮಾಡ್ತಾರೆ, ದೋಹದ ಅಂತ. ಹೆಣ್ಮಕ್ಳು ವಿಶೇಷವಾಗಿ ನಮ್ಮಲ್ಲಿ ಹೆಣ್ಮಕ್ಳನ್ನ ತುಂಬ ಸೆಲೆಬ್ರೇಟ್ ಮಾಡಿದ್ದೀವಿ. ತರಾವರಿ ದೋಹದಗಳಿವೆ, ಬೇರೆ ಬೇರೆ ಮರಗಳಿಗೆ ಬೇರೆ ಬೇರೆ ದೋಹದಗಳು. ಅಶೋಕ ವೃಕ್ಷಕ್ಕೇನಪ್ಪ ಅಂದರೆ ನಿಂತರ ಮುದ್ದಾದ ಚಿಕ್ಕ ವಯಸ್ಸಿನ ಯುವತಿಯರು, ಮದುವೆ ಆಗಿರ್ಬೋದು ಆಗಿಲ್ದಿರ್ಬೋದು, ಇನ್ನು ಕನ್ಯರಿರ್ಬೋದು, ಸಾಲಂಕೃತಳಾಗಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಅಶೋಕ ವೃಕ್ಷಕ್ಕೆ ಸುತ್ತಿ ಬಂದು ಒದಿಬೇಕು. ಅಂದರೆ ಮೃದು ತಾಡನ, ಪ್ರೀತಿಯಿಂದ, ಅದೇನು ಕೋಪದಿಂದ ಅಲ್ಲ, ಒದ್ಯೋದು ಅಂತ ಹಂಗಲ್ಲ. ಆವಾಗ ಅದಕ್ಕೆ ರೋಮಾಂಚನವಾಗತ್ತಂತೆ, ಚಿಗುರು ಬಿಡುತ್ತೆ ಅಂತ.
ಓಹೋ ಹೋ, ನೈಸ್.
ಸೊ ಇದೊಂದು ದೋಹದ. ಹಾಗೆ ಇನ್ಯಾವುದೋ ಬಕುಳ ವೃಕ್ಷಕ್ಕೆ ಅವಳು ವೀಳ್ಯವನ್ನು ಜಗದು ಅದ್ರ ಮೇಲೆ ಉಗಿಬೇಕು, ಅವಳ ವೀಳ್ಯ ರಸದ ಸ್ಪರ್ಶಕ್ಕದು ಚಿಗುರುತ್ತೆ.
ಆಹಾ. ಆಹಾ.
ಹಾಗೆ ಕೆಲವನ್ನು ಅಪ್ಪಿಕೊಳ್ಬೇಕು, ಕೆಲವು ಕಡೆ ಕೂತ್ಕೊಂಡು ಅಲ್ಲಿ ಯುವತಿಯರು ಸಲ್ಲಾಪ ಮಾಡ್ಕೊಂಡು ಕಿಲ ಕಿಲ ನಗಬೇಕು.
ಆಹಾ.
ಆ ಸ ಅದು ಕೇಳೋಕ್ಕೆ ಇಷ್ಟ ಅಂತೆ ಅದಕ್ಕೆ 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 ಒಂದು ಬಯಕೆ, ಬಸರಿ ಬಯಕೆ ಇದ್ದಂಗೆ ಮಯ ಮರಗಳಿಗೆ ಬಯಕೆ ಇರುತ್ತೆ ಅಂತ.
ಆ ಆಹಾ.
ಆಶ್ಚರ್ಯ ಅಂದರೆ ಇದೆಲ್ಲ ಇರೋದು ವೃಕ್ಷಾಯುರ್ವೇದ ಗ್ರಂಥದಲ್ಲಿ.
ಓಹೋ ಹೋ ಹೋ.
ವೃಕ್ಷಾಯುರ್ವೇದ ಅಂದರೆ ಮರಗಳಲ್ಲೂ ಒಂದು ಸೈಕಾಲಜಿ ಇದೆ, ಫೀಲಿಂಗ್ಸ್ ಇದೆ, ರೆಸ್ಪಾಂಡ್ ಮಾಡುತ್ತವೆ ಅಂತ.
ಸೀರಿಯಸ್ಲಿ ಆ ಸೆಲೆಬ್ರೇಷನ್ ಒಂದು ಎಷ್ಟು ಚೆನ್ನಾಗಿದೆ ಆ ಒಂದು ಈ ಎಲ್ಲದರಲ್ಲೂ ಕೂಡ ನೋಡಿ.
ಹೌದೌದು ಹೌದೌದು.
ಆಹಾ.
ತುಂಬ ಕಾವ್ಯಗಳಲ್ಲಿ ನೋಡ್ತೀವಿ.
ಆಹಾ.
ಕಾಳಿದಾಸನ ಮಾಲವಿಕಾಗ್ನಿಮಿತ್ರದಲ್ಲಿ, ಸುಮಾರು ರತ್ನಾವಳಿ ನಾಟಕದಲ್ಲಿ ಅಲ್ಲೆಲ್ಲ ಇದು ತುಂಬ ಪ್ರಚಲಿತವಾದಂಥದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇತ್ತೀಚಿನ ಅರ್ವಾಚೀನ ಕಾಲದವರೆಗೂ ಇತ್ತು, ವಿಜಯನಗರ ಕಾಲದಲ್ಲೂ ಇತ್ತು.
ಓಕೆ.
ಸೊ ಈ ವಸಂತೋತ್ಸವ ಅಂತೇನಿದೆ ಮಾಘದ ಮಧ್ಯದಲ್ಲೋ ಕೊನೆಯಲ್ಲೋ ಶುರುವಾಗೋದು.
ಹ್ಮ್.
ಫಾಲ್ಗುಣ ಚೈತ್ರ ಅಂದರೆ ವರ್ಷದ ಕೊನೆಯ ತಿಂಗಳು ಫಾಲ್ಗುಣ ಮಾಸ, ಹೊಸ ವರ್ಷ ನಮ್ಮದು ಯುಗಾದಿ ತಾನೇ ನಿಜವಾದ ವರ್ಷ.
ಹ್ಮ್. ಹ್ಮ್.
ಯುಗಾದಿಯ ಇಂದ ಹಿಡಿದು ಒಂದು ತಿಂಗಳು ಅಂದರೆ ಚೈತ್ರ, ಅದು ದಾಟಿ ವೈಶಾಖದವರೆಗೂ ಹೋಗುತ್ತೆ.
ಓಕೆ. ಹ್ಮ್. ಆಹಾ.
ಬರೀ ಎರಡು ತಿಂಗಳಲ್ಲ ಎಕ್ಸಾಕ್ಟ್ಲಿ, ಅಲ್ಲಿ ಇಲ್ಲಿ ಸೇರಿ ಹೆಚ್ಚು ಕಡಿಮೆ ಮೂರು ತಿಂಗಳು ಕಾಲ.
ಆಹಾ. ಹ್ಮ್ ಹ್ಮ್.
ಈ ಮೂರು ತಿಂಗಳು ತುಂಬ ಹಿತಕರವಾದ ಪರಿಸರ ಇರುತ್ತೆ.
ಆಹಾ ಹಾ.
ಗಾಳಿ ಜಾಸ್ತಿ ಇರಲ್ಲ, ಚಳಿ ಜಾಸ್ತಿ ಇರಲ್ಲ, ಮಳೆ ಅಂತೂ ಹೆಚ್ಚು ಕಡಿಮೆ ಇರೋದೇ ಇಲ್ಲ. ಅಲ್ಲೊಂದು ಸ್ವಲ್ಪ ತುಂತುರು ಮಳೆ ಬರ್ಬೋದು, ಅದು ಬಿಟ್ಬಿಟ್ರೆ ಬಿಸಿಲು ಜಾಸ್ತಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಈ ವಸಂತ ಕಾಲದಲ್ಲಿ ತುಂಬ ಬಣ್ಣ ಬಣ್ಣದ ಹೂಗಳು ಅರಳುತ್ತವೆ, ಎಲ್ಲ ಬಣ್ಣದ ಹೂಗಳು ಅರಳುತ್ತವೆ.
ಓಹೋ.
ಶರದ್ ಋತುವಿನಲ್ಲಿ ಬಿಳಿ ಬಣ್ಣದ್ದೇ ಜಾಸ್ತಿ, ಬಿಳಿ, ಹಸ್ ಹಳದಿ, ಅಂದರೆ ಸ್ವಲ್ಪ ಲೈಟ್ ಕಲರ್ಸು, ಅಂದರೆ ಆ ಆ ಕಾಲದ ಕ್ಲೈಮೇಟ್ಗೆ ಹಾಗೆ ಅರಳುತ್ತೆ.
ಓಕೆ. Light colours, okay. ಹ್ಮ್ ಹ್ಮ್ ಹ್ಮ್.
ಅಂದರೆ ವಸಂತದಲ್ಲಿ ಸಿಕ್ಕಾಪಟ್ಟೆ ಹೂ ಅರಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಪಶು ಪಕ್ಷಿ ಪ್ರಾಣಿಗಳಿಗೆ ಒಂಥರ ಬ್ರೀಡಿಂಗ್ ಸೀಸನ್ ಅದು, ಅವುಗಳಲ್ಲೂ ಕೂಡ ಒಂದು ಸಂತಾನೋತ್ಪತ್ತಿಯ ಬಯಕೆ ಉಂಟಾಗತ್ತೆ.
ಓಕೆ. ಆಹಾ. ಹ್ಮ್ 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 ಹ್ಮ್.
ಆವಾಗ ಅವುಗಳಲ್ಲೂ ತುಂಬ ಮಕ್ಕಳು ಹಾಕೋದು ಎಲ್ಲ ಮಾಡುತ್ತವೆ. ಹಾಗೆ ಮನುಷ್ಯರು ನಾವ್ಯಾರು, ನಾವು ಪ್ರಕೃತಿಯ ಭಾಗ.
ಎಕ್ಸಾಕ್ಟ್.
ಅದಕ್ಕೆ ನಮಗೆ ಈ ವಸಂತ ಮಾಸ ಬಂದ ತಕ್ಷಣ ಮದುವೆಗಳು, ತುಂಬ ಮದುವೆಗಳಾಗತ್ತೆ.
ಓಹೋ ಹೋ ಹೋ.
ಚೈತ್ರ ಫಾಲ್ಗುಣದಿಂದಲೇ ಶುರು ಆಗಿಬಿಡುತ್ತೆ, ಮಾಘದಿಂದಲೇ ಶುರು ಆಗಿಬಿಡುತ್ತೆ ಮದುವೆಗಳು.
ಕರೆಕ್ಟ್ ಕರೆಕ್ಟ್. ಹಾಂ.
ಚೈತ್ರದಂತೂ ತುಂಬ ಜಾಸ್ತಿ. ನೀವು ಪಂಚಾಂಗ ಎಲ್ಲ ತೆಗೆದು ನೋಡಿದ್ರೆ ಚೈತ್ರದಲ್ಲಿ ಒಂದಷ್ಟು ರಥೋತ್ಸವ ರಥೋತ್ಸವ ಪೂಜೆ, ಪಲ್ಲಕ್ಕಿ ಉತ್ಸವ, ಪೂಜೆ, ಉತ್ಸವ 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 ಉತ್ಸವ.
ಹ್ಮ್. ಹ್ಮ್.
ಇದು ತುಂಬ ಪ್ರಾಚೀನ ಕಾಲದಿಂದ, ಅಂದರೆ ವೇದ ಕಾಲದಿಂದಲೂ ಕಾಣಬರುವಂತಹ ಅದ್ಧೂರಿಯಾದ ಹಬ್ಬ ವಸಂತೋತ್ಸವ. ಶ್ರೀರಾಮ ರಾಮನ ಹುಟ್ಟಿ ಹುಟ್ಟಿದ್ದು ವಸಂತ ಉತ್ಸವದಲ್ಲಿ, ಯುಗಾದಿ ಆಗಿದ್ದು ಒಂಬತ್ತನೇ ದಿನಕ್ಕೆ. ಸೊ ವಸಂತೋತ್ಸವದ ಮಧ್ಯದಲ್ಲಿ ಹುಟ್ಟುತ್ತಾನೆ ರಾಮ, ಅದಕ್ಕೆ ವಸಂತದೊಳಗೆ ವಸಂತ ಅಂತ ವರ್ಣನೆ ಬರುತ್ತೆ ಹೀಗೆ.
ಹ್ಮ್ ಹ್ಮ್. ಆಹಾಹಾ! Nice, nice, nice.
ಸೊ ಈ ವಸನ್ನ ವಸಂತ ನವರಾತ್ರಿ ಏನಿದೆ ಅಂದರೆ ಯುಗಾದಿಯಿಂದ ಒಂಬತ್ತು ದಿವಸಗಳು ತುಂಬ ಪ್ರಖ್ಯಾತವಾದದ್ದು. ಅಷ್ಟೇ ಅಲ್ಲದೆ ಇದು ಎರಡು ಎರಡೂವರೆ ಮಾಸ ಅಥವಾ ಮೂರು ಮಾಸಗಳ ಕಾಲ ತುಂಬ ಹಬ್ಬಗಳಿವೆ. ಶ್ರೀ ಪಂಚಮಿ ಬರುತ್ತೆ, ಯುಗಾದಿ ಬರುತ್ತೆ, ಹಾಗೆ ಹೋಳಿ ಹಬ್ಬನೂ ಬರುತ್ತೆ, ಅನಂಗ ತ್ರಯೋದಶಿ ಬರುತ್ತೆ, ಮುಂದೆ ಚಿತ್ರ ಹುಣ್ಣಿಮೆ ಬರುತ್ತೆ, ರಾಮನವಮಿ ಬರುತ್ತೆ.
ಆ. ಹ್ಮ್.
ಈ ಕಾಲದಲ್ಲಿ ಏನಪ್ಪ ಅಂದರೆ ಗೀತ, ನೃತ್ಯ, ವಾದ್ಯ ವಿನೋದಗಳು, ಜಲಕ್ರೀಡೆ, ಪ್ರವಾಸ ಹೋಗೋದು, ವನಗಮನ, ಸ್ವಿಮ್ಮಿಂಗ್ ಮಾಡೋದು, ಇದು ಎಲ್ಲ ಹೋಗಿ ವನಮಹೋತ್ಸವ ಮಾಡೋದು, ಕಾಡುಗಳಿಗೆ ಹೋಗೋದು, ಪಿಕ್ನಿಕ್ ಹೋಗೋದು, ಸಂತೋಷ ಪಡೋದು, ಮರಳಿನಾಟ, ಮಣ್ಣಿನಾಟ, ಕೆಸರಿನಾಟ, ಆಮೇಲೆ ನವವಧುವರರಿಗೆ ಆಗ್ತಾನೆ ಮದುವೆ ಆಗಿರುತ್ತೆ, ಅಥವಾ ಮದುವೆ ಆಗಿ ಇನ್ನೂ ಅವರು ವಯಸ್ಸಿಗೆ ಬರಲಿ ಅಂತ ಕಾಯ್ತಿರ್ತಾರಲ್ಲ, ಕೂಡಿಕೆ ಆಗೋ ಸಂದರ್ಭ, ಆಗ ಅವ್ರಿಗೆ ಆತ್ಮೀಯತೆ ಬೆಳೀಲಿ.
ಹ್ಮ್. ಹ್ಮ್. ಹಾಂ ಹಾಂ
ನಾಚಿಕೆ ಇವಾಗಿನವ್ರಿಗೆ ಅಷ್ಟೊಂದು ನಾಚಿಕೆ ಇರಲ್ಲ, ಮೊದಲೇ ಮಾತು ಗೀತು ರೊಮ್ಯಾನ್ಸ್ ಮುಗ್ದೋಗಿರುತ್ತೆ, ಮದುವೆ ಆದಮೇಲೆ ಜಗಳ ಒಂದು ಉಳ್ಕೊಂಡಿರುತ್ತೆ. ಅವಾಗೆಲ್ಲ ಒಂದು ಕುತೂಹಲ ಇರ್ತಾಯಿತ್ತು ಮದುವೆ ಆಗೋ ತನಕ ಇನ್ನು ಪರಸ್ಪರನ, ಅದಕ್ಕೆ ಅವರ ಆತ್ಮೀಯತೆ ಬೆಳೀಲಿ ಅಂತ ನವವಧುವರರಿಗೆ ತರಾವರಿ ಆಟಗಳು, ಏನೇನೋ ಆಟಗಳು.
ಹ್ಞೂ ಹಾಂ ಹಾಂ ಹಾಂ
ಉದಾಹರಣೆಗೆ ಒಂದು ಕಂಬಿ ಕಟ್ಟಿಬಿಟ್ಟು ಅದಕ್ಕೆ ದಾರಗಳಲ್ಲಿ ಇದು ಹಣ್ಣಿನ ತುಂಡುಗಳು, ವಿಶೇಷವಾಗಿ ಮಾವಿನ ಹಣ್ಣಿನ ತುಂಡುಗಳನ್ನ ಕಟ್ಟೋದು.
ಓಕೆ. ಹಾಂ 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 ಅದನ್ನು ತಿನ್ನೋದು.
ಕೈ ಬಳಸದೆ ಅವ್ರಿಗೆ ಎಗಿರಿ ಎಗಿರಿ ತಿನ್ನಬೇಕು, ಇಬ್ಬರು ಎದುರುಮುಖವಾಗಿ ಒಬ್ರಿಗೊಬ್ರು ಹೊಡ್ಕೊಳ್ತಾರೆ, ಅದೊಂಥರ ನಾಚಿಕೆ, ತಮಾಷೆ, ನಗು ಹಾಗೆ.
ಓಕೆ ಓಕೆ. ಓಹೋ ಹೋ ಹೋ. ಹಾಂ ಹಾಂ
ಈ ಥರದ್ದೆಲ್ಲ ತುಂಬ ಉತ್ಸವಗಳೆಲ್ಲ ಬರುತ್ತೆ.
ಹ್ಞೂ
ಒಟ್ಟಿನಲ್ಲಿ ಈ ಮಧುಮಾಸ ಅಥವಾ ಮಾಧವ ಮಾಸ ಅಥವಾ ವಸ ವಸಂತಿ ಮಾಸ, ವಸಂತ ಮಾಸ ಅಂತ ಏನಿದೆ, ಲಕ್ಷ್ಮಿಯನ್ನು ವಾಸಂತಿ ಅಂತ ಕರೀತಾರೆ, ಮಧುಮಾಸದವಳು, ವಸಂತ ಕಾಲದವಳು ಅಂತ.
ಹಾಂ ಹಾಂ
ಈ ಕಾಲದಲ್ಲಿ ಎಷ್ಟೋ ಹಬ್ಬಗಳಿದೆ, ಈ ಥರ ಚಿಕ್ಕ ಚಿಕ್ಕ ಹಬ್ಬಗಳು.
ಓಕೆ.
ಉಯ್ಯಾಲೆ ಗೌರಿ ಪೂಜೆ ಮಾಡ್ತೀವಿ, ಗೌರಿಯನ್ನು ಉಯ್ಯಾಲೆಯಲ್ಲಿಟ್ಟು ತೂಗಿ ಪೂಜೆ ಮಾಡ್ತೀವಿ, ನಾವು ಉಯ್ಯಾಲೆಯಲ್ಲಿ ಆಟ ಆಡ್ತೀವಿ.
ಹಾಂ. ಹ್ಞೂ
ಅದು ಒಂಥರ ಅದನ್ನು ಮತ್ತೆ ಮಾಡಲೇಬೇಕು ಅಂತ ಮಾಡಿಬಿಟ್ಟಿದ್ದಾರೆ. ಮತ್ತು ಮನ್ಮಥನ ಪೂಜೆ ಮಾಡ್ತೀವಿ. ಈ ಮನ್ಮಥನ ಪೂಜೆಗೆ ಸಂಬಂಧಪಟ್ಟಾಗೆ ಈ ಹೋಳಿ ಹಬ್ಬ ಮತ್ತು ಇನ್ನೊಂದು ಅನಂಗ ತ್ರಯೋದಶಿ ಅಂತ ಇದೆ, ಯವಚತುರ್ಥಿ ಅಂತಲೂ ಒಂದಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇದೇನಪ್ಪ ಅಂದರೆ ಈ ಇಷ್ಟು ವಸಂತದ ಬಣ್ಣಗಳೇನಿದೆ ಅದೆಲ್ಲ ಹೂವಿನ ಪರಾಗಗಳು, ಆ ಬೇರೆ ಬೇರೆ ಬಣ್ಣದ ಹೂವಿನ ಪರಾಗಗಳಿದೆಯಲ್ಲ ಅವು, ಅಥವಾ ಅವುಗಳಿಂದ ಮಾಡಿದಂಥ ಪುಡಿ, ಹೂವು, ಎಲೆ, ಚಿಗುರು, ಮತ್ತು ವನಸ್ಪತಿಗಳು, ಕಂದಗಳು ಅಂದರೆ ಬೇರುಗಳು, ಮತ್ತು ಇದು ನಮ್ಮ ತರಕಾರಿಯ ಹೊಟ್ಟು, ಸಿಪ್ಪೆ ಇತ್ಯಾದಿ ಇವುಗಳಿಂದ ಮಾಡಿದಂಥ ಬಣ್ಣಗಳು ಮೈಗೆ ಒಳ್ಳೆಯದು ಯಾವುದಿದೆಯೋ ಇದೆಲ್ಲ ಹೆಚ್ಚು ನಮಗೆ ಸಿಕ್ಕೋದು ವಸಂತ ಮಾಸದಲ್ಲಿ.
ಹ್ಞೂ ಹ್ಞೂ ಓಕೆ. ಹಾಂ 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 ಹ್ಞೂ ಹ್ಞೂ ಓಕೆ. ಓಹೋ ಹೋ.
ಇವುಗಳಿಂದ ಮಾಡೋದಂಥ ಇದನ್ನೆಲ್ಲ ಬಣ್ಣ ಥರ ಮಾಡಿ, ಪುಡಿ ಥರ ಮಾಡಿ, ಒಣಗಿಸಿ ಪುಡಿ ಥರ ಮಾಡಿ, ಅಥವಾ ಅವುಗಳನ್ನು ನೀರಲ್ಲಿ ಬೆಳೆಸ್ಬಿಟ್ಟು ಪಿಚಕಾರಿಗಳಲ್ಲಿ ಇಟ್ಕೊಂಡು ಪರಸ್ಪರರ ಮೇಲೆ ಎರಚ್ಕೊಳ್ತೀವಿ.
ಹ್ಞೂ ಹ್ಞೂ ಹೌದು ಹೌದು. ಹಾಂ ಹಾಂ
ಸೊ ಪ್ರೀತಿ, ಸಂತೋಷ ಅನ್ನುವ ಭಾವ ತುಂಬ ಇದೆ, ವಾತ್ಸಲ್ಯ ಇದೆ, ಸ್ನೋ ಸೋದರ ಸಂಬಂಧ ಇದೆ, ಮೈತ್ರಿ ಇದೆ, ಗುರು ಶಿಷ್ಯ ವಾತ್ಸಲ್ಯದ ಪ್ರೀತಿ ಸಂಬಂಧ ಇದೆ, ನೆರೆಕೆರೆಯವರೊಂದಿಗೆ ಒಂದು ಸ್ನೇಹ ಸೌಹಾರ್ದತೆ ಇರುತ್ತೆ, ಮಿತ್ರರೊಂದಿಗೆ, ಬಂಧುಗಳೊಂದಿಗೆ. ಈ ಎಲ್ಲ ಸಂಬಂಧಗಳ ಪೈಕಿ ಶೃಂಗೇರಿಯತೆ, ಅತ್ಯಂತ ಶೃಂಗಕ್ಕೆ ಕರ್ಕೊಂಡು ಹೋಗೋದು ಶೃಂಗಾರ.
ಹಾಂ ಹಾಂ ಹಾಂ
ಶೃಂಗಾರ ಅಂದರೆ ಸ್ತ್ರೀ ಪುರುಷ ಪ್ರೀತಿ.
ಕರೆಕ್ಟ್. ಹಾಂ,
ಇದರಲ್ಲಿ ಎಲ್ಲ ಬಂದ್ಬಿಡುತ್ತೆ, ಸಖ್ಯ, ದಾಸ್ಯ, ವಾತ್ಸಲ್ಯ ಎಲ್ಲ ಸೇರ್ಕೊಂಡ್ಬಿಡುತ್ತೆ.
ಎಕ್ಸಾಕ್ಟ್ಲಿ.
ಗಂಡ ಹೆಂಡತಿ ಪ್ರೀತಿಯಲ್ಲಿ, ದಾಂಪತ್ಯದಲ್ಲಿ ಎಲ್ಲವೂ ಸೇರ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೊದಮೊದಲು ಬರೀ ರೊಮ್ಯಾನ್ಸು ಅಂತ ಹುಚ್ಚೆದ್ದು ಕುಣಿತಾ ಇರುತ್ತೆ, ಕಾಮದ ಆತುರ ಸ್ವಲ್ಪ ತಣ್ಣಗಾಗೋವರೆಗೂ ಬರೀ ಅದೊಂದೇ ಕಾಣಿಸುತ್ತಷ್ಟೆ, ದೈಹಿಕ ಆಕರ್ಷಣೆ ಹೆಚ್ಚಾಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಅದೆಲ್ಲ ತಣಿಯತ್ತೆ ಕೊನೆಗೆ, ಯಾವುದೂ ಹಾಗೆ ಉಳಿಯಲ್ಲ.
ಹ್ಞೂ ಹ್ಞೂ
ತಣದ ಮೇಲೆ ಮುಂದುವರಿಯತ್ತಲ್ಲ, ಅದು ನಿಜವಾದ ಪ್ರೀತಿ. ಯಾರಿಗೆ ನಿಜವಾದ ಪ್ರೀತಿ ಇರಲ್ವೋ ಅವ್ರು ಕಾಮದ ಬಯಕೆ ತೀರಿಸ್ಕೊಂಡು ಯೂಸ್ ಆ್ಯಂಡ್ ಥ್ರೋ ಮಾಡ್ತಾರೆ.
ಹಾಂ ಹಾಂ ಹಾಂ
ಇವತ್ತು ನಾವು ವೆಸ್ಟರ್ನ್ ಕಂಟ್ರೀಸಲ್ಲಿ ನೋಡ್ತಾ ಇದೀವಲ್ಲ, ಯೂಸ್ ಆ್ಯಂಡ್ ಥ್ರೋ, ಖಾಲಿ ಆಗೋಗ್ತಾರೆ ಒಬ್ಬೊಬ್ಬನೊಬ್ಬರು, ಯೂಸ್ ಆ್ಯಂಡ್ ಥ್ರೋ, ಕೊನೆಗೆ ಏನೂ ಉಳ್ಕೊಂಡಿಲ್ಲ, ನನ್ನವರು ಅನ್ನೋರೇ ಇರೋದಿಲ್ಲ.
ಎಕ್ಸಾಕ್ಟ್ಲಿ.
ನಮ್ಮಲ್ಲಿ ಹಂಗಲ್ಲ, ನಮ್ಮ ಮನೇಲೇ ನೋಡ್ತೀನಿ ಅತ್ಯಂತ ವಯಸ್ಸಾದ ದಂಪತಿಗಳು, ನಿಜವಾದ ಪ್ರೀತಿ ಅದು.
ಹಾಂ, ಕರೆಕ್ಟ್
ಅಂಥ ಪ್ರೀತಿನ ನಾವು ಸಿದ್ಧಿಸ್ಕೋಬೇಕು ಅನ್ನೋದು ಇಲ್ಲಿ ಇದು.
ಕರೆಕ್ಟ್.
ಹಾಗಾಗಿ ಆ ಪ್ರೀತಿಯನ್ನು ಕೊಡಪ್ಪ ನಮಗೆ, ಪವಿತ್ರವಾದ ಪ್ರೀತಿಯನ್ನು ಕೊಡು.
ಹ್ಞೂ
ಬರೀ ಕಾಮಕ್ಕೆ ಇಳಿಯದೆ, ಕಾಮ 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 ಬೇಡ ಅಂತಲ್ಲ, ಸೃಷ್ಟಿ ಯಜ್ಞದಲ್ಲಿ ಕಾಮಕ್ಕೊಂದು ಸ್ಥಾನವಿದೆ.
ಹ್ಮ್
ಧರ್ಮಾವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ ಅಂತ krishna ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್.
ಧರ್ಮಕ್ಕೆ ವಿರೋಧವಲ್ಲದ ಕಾಮವೂ ನಾನೇ ಅಂತ.
ಓಹೋ ಹೋ.
ಧರ್ಮಕ್ಕೆ ವಿರೋಧ, ಯಾರಿಗೂ ತೊಂದರೆ ಆಗಬಾರ್ದು ಅದರಿಂದ. ಯಾವ ಯಾರೋನೋ ಹೋಗಿ ಅತ್ಯಾಚಾರ ಮಾಡೋದು, ಹೆಣ್ಮಕ್ಳಿಗೆ ತೊಂದರೆ ಕೊಡೋದು, ಹಾಗೆಲ್ಲ ಆಗಬಾರ್ದು. ಇವ್ರಿಗೆ ಡ್ಯೂಲಿ ವೆಡ್ ಒಂದು ವ್ಯವಸ್ಥೆ ಒಳಗೆ ಇವರ ಸಂತೋಷಕ್ಕಾಗಿ ಇವರು ಮದುವೆ ಮಾಡ್ಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಬದುಕಬೇಕು. ಆ ರೀತಿ ಪ್ರೀತಿಗೆ ಶೃಂಗಾರಕ್ಕೆ ಸ್ಥಾನ ಉಂಟು. ಅದು ಸಭ್ಯವಾಗಲಿ, ಸುಸಂಸ್ಕೃತವಾಗಲಿ, ಆ ಕಾಮವು ಕಾಮವಾಗಿ ಉಳಿದೆ, ಅದು ಪ್ರೀತಿ ಆಗಲಿ, ಒಂದು ಅನ್ಯೋನ್ಯವಾದ ಸಂಬಂಧವಾಗಲಿ.
ಹ್ಮ್.
ಎಷ್ಟು ದೂರ ಅಂದರೆ ನಮ್ಮಲ್ಲಿ ಏಳೇಳು ಜನ್ಮಕ್ಕೆ ಪ್ಲ್ಯಾನು
<laughs> ಕರೆಕ್ಟ್.
ಅಲ್ವಾ, ಸಾತ್ ಜನ್ಮ ತಕ್ಕಂತ. ಈ ಜನ್ಮ ಅಲ್ಲ, ಇನ್ನೂ ಏಳು ಜನ್ಮ ಜೊತೇಲಿರೋಣ ಅಂತಂದರೆ ಅಷ್ಟು ಬದ್ಧತೆ.
ಏಳು ಏಳು.
ಏಳು ಜನ್ಮ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಅಥವಾ ಇದೇ ಕೊನೆ ಜನ್ಮವೋ ಏಳು ಜನ್ಮದಲ್ಲಿ, we have no idea, ಭಗವಂತನೊಬ್ಬನಿಗೆ ಗೊತ್ತು.
hmm.
ಆದರೆ ಆ ಕಮಿಟ್ಮೆಂಟ್ ಇದೆಯಲ್ಲ, ಅಂದರೆ ಇವ್ರ ಜೊತೆ ನಾನು ಏಳು ಜನ್ಮ ಬದುಕಬೇಕು ಅನ್ನುವಾಗ ಕಮಿಟ್ಮೆಂಟ್ ಬರುತ್ತೆ.
ಹೌದು. ಹ್ಮ್.
ಅಷ್ಟರ ಮಟ್ಟಿಗೆ ಸೈರಣೆ, ಒಪ್ ಒಪ್ಕೊಳ್ಳೋದು, ಅಕ್ನಾಲೆಜ್ಮೆಂಟ್, ಏನು ಮಾಡೋದು, ಇವ್ರ ಜೊತೆಲೇ ಬದುಕಬೇಕು. ಕೊನೆಗೆ ಪ್ರೀತಿಸನ್ನು ಕಲಿಸ್ತೀವಿ, ಕಲಿತೀವಿ.
ಹ್ಮ್.
ನಮ್ಮ ಹಠ, ನಮ್ಮ ಇಷ್ಟ ಇಲ್ಲ, ಬೇಕಿಲ್ಲ, ಇದೆಲ್ಲ ಸ್ವಲ್ಪ ಕರಗ್ತಾ ಬರುತ್ತೆ. If you don't get what you like, like what like what you get ಅಂತ.
What you get nice.
ಇದು ಜೀವನದ ನೀತಿ. ನನಗೆ ಬೇಕಾದೆಲ್ಲ ಸಿಗಬೇಕು, ನಂಗೆ ಬೇಕಂತೆಯೇ ಸಿಗಬೇಕು, ಹೀಗೇ ಇರಬೇಕು, ಹಾಗೇ ಇರಬೇಕು ಅನ್ನೋ ಹಠ ನಡೆಯೋದಿಲ್ಲ.
Exactly.
ಹಂಗೆ ಹಠ ಮಾಡಿದ್ರೆ ನಾವೇ ದುಃಖಿತರಾಗ್ತೀವಷ್ಟೆ. ತುಂಬ ಜನರಿಗೆ ಈ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸು ಎಲ್ಲ ಯಾಕೆಂದರೆ ನಿರಾಶೆ, ಹತಾಶೆ, ಅಯ್ಯೋ ಹಿಂಗಾಗೋಯ್ತು, ಏನು ಮಾಡೋಕ್ಕಾಗತ್ತೆ, ಅದು ಹಾಗೆ ಜೀವನ.
ಹ್ಮ್.
ಹಾಗಾಗಿ ಬಯಸಿದ್ದೆಲ್ಲ ಸಿಕ್ಕೋದೇ ಜೀವನ ಅನ್ನುವ ಕಾಮ ಇದೆಯಲ್ಲ, ಅದನ್ನು ಗೆಲ್ಲಬೇಕು ನಾವು. ಆ ಕಾಮವನ್ನು ಗೆಲ್ಲೋದಕ್ಕಾಗಿ ಹೋಳಿ ಹಬ್ಬ. ಅದಕ್ಕೆ ಇಷ್ಟು ಪೀಠಿಕೆ ಕೊಟ್ಟೆ ನಾನು ಅಷ್ಟೇ.
ಆ ಓಹೋ ಹೋ, ಓಕೆ.
ಕಾಮವನ್ನು ಗೆಲ್ಲೋದೇ ಪಿ ಹೋಳಿ ಹಬ್ಬ.
ಹ್ಮ್ ಹ್ಮ್
ಮನ್ಮಥನನ್ನು ಕಾಮ ಕಾಮದೇವ ಅಂತ ಕರಿತೀವಿ.
ಹ್ಮ್.
ಅವನು ಈ ಕಾಮವನ್ನು ಉಂಟು ಮಾಡ್ತಾನೆ, ಪ್ರೀತಿಯನ್ನು ಉಂಟು ಮಾಡ್ತಾನೆ, ಎರಡನ್ನೂ ಕೊಡ್ತಾನೆ.
ಹಾಂ ಹಾಂ.
ಕಾಮ ಅನ್ನೋದು ಬಯಸಿದ್ರೆ ಪ್ರೀಂಗ್ ತರ್ಪಣೆ ಅಂತ. ಪ್ರೀಂಗ್ ಅನ್ನೋ ಧಾತು, ತರ್ಪಣ ಅಂದರೆ ತೃಪ್ತಿಪಡಿಸೋದು ಅಂತ, ತೃಪ್ತಿಪಡಿಸೋದು ಪ್ರೀತಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಗಂಡ ಹೇಗಿದ್ದಾನೆ, ಕುರೂಪಿನೋ, ನಂಗೆ ಬೇಕಾದಂಗಿದ್ದಾನೋ ಇಲ್ವೋ, ಬಡವನೋ ಶ್ರೀಮಂತ, ಇದೆಲ್ಲ ಲೆಕ್ಕಾಚಾರ ಪಕ್ಕಕ್ಕಿಟ್ಟು ಇವನು ನನ್ನವನು, ಅವನಿಗೆ ಸೇವೆ ಮಾಡಬೇಕು, ಅವನ ಸಂತೋಷಕ್ಕೇನು ಮಾಡಲಿ. ಈಗ ರಾಮನಿಗಾಗಿ ಸೀತೆ ಎಷ್ಟು ಮಾಡಿದ್ಲು, ಅದು ನಿಜವಾದ ಪ್ರೀತಿ ಅಲ್ವಾ?
ಸೀರಿಯಸ್ಲಿ.
ಅದೇ ಶೂರ್ಪಣಖ ಬಂದು ರಾಮನ್ ಕೇಳಿದ್ರೆ ಅದು ಕಾಮ, ನನಗೆ ನೀನು ಬೇಕು, ಈ ಸೀತೆನ ಸಾಯಿಸ್ಬಿಡ್ತೀನಿ, ಸಿಕ್ಬಿಡು ನನಗೆ.
ಬೇಕು. ಹೌದು
ಸೀತೆ, ನಿನ್ನ ರಾಜಧರ್ಮವನ್ನು ನಾನು ಪಾಲಿಸ್ತೀನಿ, ನಿನ್ನ ಜಾ ನೀನು ಆನ್ಸರೇಬಲ್ ಆಗಬಾರ್ದು ಪ್ರಜೆಗಳಿಗೆ, ನೀನು ರಾಜಧರ್ಮವನ್ನು ಪಾಲಿಸಲೇಬೇಕು.
ಹೌದು. ಹ್ಮ್, ಕರೆಕ್ಟ್. ಹೌದು.
ರಾಜ ಪಾಲಿಸಿದ್ರೆ ಪ್ರಜೆಗಳು ಪಾಲಿಸೋದಿಲ್ಲ.
ಎಕ್ಸಾಕ್ಟ್ಲಿ.
ಯಥ ರಾಜ ತಥಾ ಪ್ರಜಾ ಅಲ್ವೇ.
ತಥಾಪಿ ಹೌದು.
ನಿನ್ನ ರಾಜಧರ್ಮಕ್ಕಾಗಿ ನಾನು ತ್ಯಾಗ ಮಾಡ್ತೀನಿ ಅಂತ ಜೀವನ ಎಲ್ಲ ಅವಳು ತ್ಯಾಗ ಮಾಡಿದ್ಲು. ಅದು ಪ್ರೀಂಗ್ ತರ್ಪಣೆ, ಅದು ಪ್ರೀತಿ. ಇಂಥ ಪ್ರೀತಿಯಿಂದ ಮಾತ್ರವೇ ದಾಂಪತ್ಯ ಜಯಿಸೋದು.
ಸುಖ ಎಲ್ಲೂ ಇಲ್ಲ. ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ ಸುಖ ಇದೆ ಅಂತ. ಸುಖ ಇದೆ ಅಂತ ಯಾರು ಮದುವೆಗೆ ಹೋಗ್ತಾರೋ ಅದು ಎರಡೆರಡು ದಿನಕ್ಕೆ ಮುಗಿದೋಗುತ್ತದು.
ಹಾಂ ಹಾಂ.
ಪ್ರೀತಿಸಿದಾಗ ಬರೋ ಸುಖ ಇದೆಯಲ್ಲ, ಅದು ಅದು ಬೇರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಯಾರನ್ನು ಪ್ರೀತಿಸ್ತೀವೋ ಅವ್ರು ಚೆನ್ನಾಗಿದ್ದರೆ, ಅವ್ರಿಗೆ ಚೆನ್ನಾಗಿ ಅಡುಗೆ ಮಾಡಾಕ್ದಾಗ ಅವ್ರು ಆಹಾ ಚೆನ್ನಾಗಿದೆ ಅಂತ ತೃಪ್ತಿಯಾಗಿ ತಿಂದು ಪುಷ್ಟಿಯಾಗಿ ಆರೋಗ್ಯವಾಗಿ ಇದ್ದಾಗ ಒಂದು ಸ ನಮಗೆ ಸಂತೋಷ ಅಂಥದ್ದು ಸಿಕ್ಕತ್ತೆ ಹೊರತು ನಾನು ಅಂದ್ಕೊಂಡಾಗೆಲ್ಲ ಇವ್ರು ವರ್ತಿಸ್ಬೇಕು ಅಂದ್ಕೊಂಡಾಗೆಲ್ಲ ಹಾಗೆ ಅಂದ್ಕೊಂಡ್ರೆ ಆಗೋದಿಲ್ಲ.
ಹ್ಮ್.
ಇದು ದೊಡ್ಡ ಸತ್ಯ, ಇದನ್ನು ತಿಳ್ಕೊಳ್ಬೇಕು. ಅದಕ್ಕೆ ಪ್ರತಿ ವರ್ಷ ಹೋಳಿ ಹಬ್ಬ, ಮನ ಅನಂಗ ತ್ರಯೋದಶಿ ಇದೆಲ್ಲ ಮಾಡೋದು.
ಹಾಂ ಹಾಂ ಹಾಂ.
ಇವಾಗ ನಮ್ಮಲ್ಲಿ ಆಚರಣೆ ತುಂಬ ಅರ್ಥಪೂರ್ಣವಾಗಿದೆ. ಏನು ಮಾಡ್ತೀವಿ? ಮೊದಲು ಕಾಮಣ್ಣನ ದಹನ ಮಾಡ್ತೀವಿ.
ಹ್ಮ್ ಹ್ಮ್.
ಕಾಮಣ್ಣ ಅಂತ ತುಂಬ ಹೇಳೋದು ಕಷ್ಟ ಸ್ವಲ್ಪ.
ಓಕೆ.
ಹಳ್ಳಿ ಕಡೆ ಹೇಳ್ತಾರೆ ಕಾಮಣ್ಣ ಮಕ್ಕಳು, ಡ್ಯಾಶ್ ಡ್ಯಾಶ್ ಮಕ್ಕಳು, ಏನೇನು ಕತ್ತರೋ ಅಂತೆಲ್ಲ ಅವಾಚ್ಯವಾದ ಕೆಲವು ಪದಗಳನ್ನು ಆ ಮಗ ಈ ಮಗ ಅಂತೆಲ್ಲ ಬಳಸ್ತಾರೆ ಅಂತೆಲ್ಲ ಹೇಳಿ ಮನೆಯಲ್ಲಿರೋ ಹಳೆಯ ಹರಿದಿರೋ ಸಾಮಾನುಗಳು, ಹರಿದಿರೋ ಬಟ್ಟೆಗಳು, ಕೊಳೆ ಬಟ್ಟೆಗಳು, ಮುರಿದೋಗಿರೋ ಅಂಥ ಏನು ಮಡಿಕೆ ಗಿಡಿಕೆ ಅದು ಇದು ಕಟ್ಟಿಗೆಗಳು ಎಲ್ಲ ಒಂದು ಸ್ವಲ್ಪ ಕದ್ಕೊಂಡು ಬರ್ತಾರೆ.
ಓಕೆ. ಓಕೆ. ಹ್ಮ್. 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 ಓಹೋ! ಓಹ್!
ಬೇಕಂತ ಮಾಡೋದು ಮಕ್ಕಳು ಅಂದರೆ ಅಂಥದ್ದು ಯಾವುದು ಬೇಡವೋ ಕದ್ದಿದ್ದೆಲ್ಲ ಒಳ್ಳೇದಲ್ವಲ್ಲ, ಅದನ್ನು ಬಳಸಬಾರ್ದು ನಾವು.
ಓಕೆ. ಹಾಂ ಹಾಂ. ಆ ಕರೆಕ್ಟ್.
ಅಂಥದ್ದನ್ನೆಲ್ಲ ತಂದುಬಿಟ್ಟು ಪೇರಿಸ್ಬಿಟ್ಟು ಸುಮ್ಮನೆ ಒಂದು ಆಕಾರ ಕೊಟ್ಬಿಟ್ಟು ಒಂದು ಮಡಕೆ ಇಟ್ಬಿಟ್ಟು ಒಂದು ಕಾಮಣ್ಣನ ಥರ ರೂಪ ಕೊಟ್ಟು, ಅದು ಕೆಟ್ಟ ಕಾಮ, ಅದು ಕಾಮಣ್ಣ.
ಗೊತ್ತಾಯ್ತು. ಹಾಂ. ಹ್ಮ್ ಹ್ಮ್.
ಅದರ ಸುತ್ತು ಎಲ್ಲ ಹುಡುಗರೆಲ್ಲ ಜೋರಾಗಿ ಪೊರಕೆ ಇಟ್ಕೊಂಡು, ಅದು ಒಂದೊಂದು ಪ್ರಾಂತಲ್ಲಿ ಒಂದೊಂದು ಥರ.
ಓಹೋ!
ಈಗ ನಮ್ಮ ಬೆಂಗಳೂರಲ್ಲಿ ನಮ್ಮ ಅಪ್ಪ ಎಲ್ಲ ಹೇಳ್ತಾರೆ ಅವರೆಲ್ಲ ಮಾಡ್ತಿದ್ರು ಅಂತ.
ಓಕೆ. ಹಾಂ ಹಾಂ.
ಅದಕ್ಕೆ ಯಾರೇ ಎಲ್ಲ ಕೊಡಿ ಅಂತ ಕೇಳೋರಂತೆ ಮನೇಲಿ, ಏನಾದ್ರು ಹಳೇದಿದ್ರೆ ಕೊಡಿ.
ಹಳೇದಿದೆ.
ಕೆಲವರು ಕೊಡ್ತಿರ್ಲಿಲ್ವಂತೆ, ಅವಾಗ ಕತ್ಕೊಂಬರೋರಂತೆ.
ಹಾಂ. ಓಹ್! ಹಾಗೆ. Okay okay.
ಎಲ್ಲ ತಂದುಬಿಟ್ಟು ಎಲ್ಲ ಸೇರಿಸ್ಬಿಟ್ಟು ಹುಡುಗರೆಲ್ಲ ಸೇರಿಕೊಂಡು ಅದ್ರ ಸುತ್ತು ಕಾಮಣ್ಣ ಮಕ್ಕಳು ಅಂತೆಲ್ಲ ಜೋರಾಗಿ ಕುಣಿಯೋದು, ಕಿರ್ಚೋದು, ಆಮೇಲೆ ಅದನ್ನು ಸುಡೋದು.
ಓಕೆ.
ಅದು ಬೆಳಗ್ಗೆ ಬೆಳಗ್ಗೆ ಸ್ನಾನ ಆಗಿರಲ್ಲ, ಸೊ ಬೆಳಗ್ಗೆ ಅದನ್ನು ಸುಡೋದು.
ಹಾಂ ಹಾಂ ಹಾಂ. ಓಕೆ.
ಸೊ ಅದು ದಹ ದಹಿಸುವಾಗ ಕೆಟ್ಟ ಕಾಮವನ್ನು ಸುಟ್ಟಿದ್ದೀವಿ ಅಂತ ಜನರು ಕೂಡ ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ, ನೋಡ್ತಾರೆ, ಖುಷಿ ಪಡ್ತಾರೆ.
ಓಕೆ. ಹಾಂ. ಹಾಂ ಹಾಂ ಹಾಂ.
ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದೊಂದು ಸಿನಿಮಾ ಹಾಡಿದೆ, ಎಲ್ಲೋ ಅಕಸ್ಮಾತ್ ಮೊನ್ನೆ ನೋಡಿದೆ, ದಯವಿಟ್ಟು ನೋಡಿ.
ಹಾಂ ಹಾಂ. ಹಾಂ ಹಾಂ.
ನನಗೆ ಯಾವ ಸಿನಿಮಾ ಅಂತ ನೆನಪಾಗ್ತಿಲ್ಲ. ಅದರಲ್ಲಿ ಈ ಈ ಒಂದು ಪ್ರಸಂಗವನ್ನು ಅವರು ಹಾಡು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಕನ್ನಡದಲ್ಲಿ.
ಇದೆಯಾ? ಓಕೆ ಓಕೆ.
ನೋಡಿ, ನಮ್ಮ ಹಿಂದೆ ನಮ್ಮ ಹಬ್ಬಗಳನ್ನೆಲ್ಲ ಎಷ್ಟು ಚೆನ್ನಾಗಿ, ನಾನು ತುಂಬ ಸಲ ಹೇಳ್ತಿರ್ತೀನಿ, ನೀವು ಈ ಈ ನಮ್ಮ ಭಾರತೀಯವಾದ ಕನ್ನಡವಾದ ಒಂದು ನಮ್ಮ ನಿಜವಾದ ಸಂಸ್ಕೃತಿ ವೈಭವ ಇತಿಹಾಸವನ್ನೇ ಪರಿಚಯಿಸಿದಂತಹ ಈ ವಾಮಪಂಥೀಯ ಲೆಫ್ಟಿಸ್ಟ್ ಟೆಕ್ಸ್ಟ್ ಬುಕ್ಸನ್ನು ಓದೋಕ್ಕಿಂತ ಡಾಕ್ಟರ್ ರಾಜ್ಕುಮಾರ್ ಅಂತವರ ಸಿನಿಮಾಗಳು ನೋಡೋದ್ರಿಂದ ಹೆಚ್ಚು ಕಲಿಬೋದು ಅಂತ.
ಹ್ಮ್. ಹ್ಮ್.
ಸಿನಿಮಾ ಸ್ವಲ್ಪ ಏಸ್ಥಟೈಸೇಷನು ಉಪಕಾರ ಇರ ಇರಬೇಕದು, ಅದು ನಾಟಕ ಅಲ್ವಾ ಅದೊಂದು.
Of of course. Exact.
ಆದರೆ ಆ ಅಂಶ ತೆಗೆದು ನೋಡಿದ್ರೆ ಅಟ್ಲೀಸ್ಟ್ ಇಂಥ ಮಹಾತ್ಮರಿದ್ದರು ನಮ್ಮಲ್ಲಿ ಅಂತ ಗೊತ್ತಾಗುತ್ತೆ. ಇಷ್ಟಷ್ಟು ಒಳ್ಳೆ ಸಿನಿಮಾಗಳನ್ನು ಮಾಡಿದ್ರು, ಒಂಥರ ಎಜುಕೇಷನ್ ಅದು ಇರಲಿ.
Correct. ಹ್ಮ್ ಹ್ಮ್.
ಸೊ ಈಗ ಬಂದಾಗ ಈ ಥರ ಕಾಮಣ್ಣನನ್ನು ಸುಡ್ತಾರೆ. ಅದಾದಮೇಲೆ ಎಲ್ಲ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಹಾಕ್ಕೊಂಡು, ಬಿಳಿ ಬಟ್ಟೆ ಹಾಕ್ಕೊಳ್ತಾರೆ.
ಹ್ಮ್ ಹ್ಮ್. ಹಾಂ ಹಾಂ.
ಬಿಳಿ ಬಟ್ಟೆ ಹಾಕ್ಕೊಂಡು ಹೆಚ್ಚಾಗಿ ಕೆನ್ನೆ ಓಕ್ಲಿ ಆಡಬೇಕಲ್ಲ, ಅದಕ್ಕೆ ಬಿಳಿ ಬಟ್ಟೆ ಹಾಕ್ಕೊಂಡು ಮನೆಯಲ್ಲಿ ಕುಲದೇವ್ರ ಪೂಜೆ ಮಾಡಿ, ಗುರು ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿ, ಲಕ್ಷ್ಮೀ ಪೂಜೆ, ಮನ್ಮಥ ನಾರಾಯಣನ ಪೂಜೆ ಮಾಡ್ತಾರೆ.
ಕರೆ ಹಾಂ Correct, correct. ಹ್ಮ್ ಹ್ಮ್. ಓಕೆ.
ಮನ್ಮಥರನ್ನ ನಾರಾಯಣ ಸ್ವರೂಪಿ ಅಂತ ನಾವು ನೋಡ್ತೀವಿ, ನಾರಾಯಣಂದೇ ಅಂಶ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಮನ್ಮಥ ನಾರಾಯಣನ ಪೂಜೆ ಮಾಡಿ ಆಮೇಲೆ ಎಲ್ಲ ಬೀದಿಗೆ ಬರ್ತಾರೆ.
ಹ್ಮ್ ಹ್ಮ್. ಹಾಂ ಹಾಂ.
ಎಲ್ಲ ತೊಗೊಂಬರ್ತಾರೆ, ಬಣ್ಣ ತೊಗೊಂಬಂದು ಒಬ್ಬರ ಮೇಲೆ ಒಬ್ಬರು ಎರಚಾಡ್ತಾರೆ.
ಬಣ್ಣ. ಹಾಂ ಹಾಂ.
ತೀರಾ ವಯಸ್ಸಾದವ್ರು ದೊಡ್ಡವರಿದ್ದರೆ ಅವ್ರಿಗೆ ಪಾದಕ್ಕೆ ಬಣ್ಣ ಬಳಿದು ಅಥವಾ ಮುಖಕ್ಕೆ ಬಣ್ಣ ಬಳಿದು ಮಾಡ್ತಾರೆ.
ಆಹಾಹಾ! ಓಕೆ. ಹಾಂ ಹಾಂ.
ಫುಲ್ ಡೇ ಯಾವಾಗಂದರೆ ಆವಾಗ ಓಕಡೆ ಆಡದೆ ಒಬ್ಬರನ್ನೊಬ್ರು ಯಾಮರ್ಸೋದು, ಬಣ್ಣ ಹಾಕೋದು, ತಪ್ಪಿಸ್ಕೊಂಡು ಹೋಗ್ತಾವ್ರು ಇದ್ದೇ ಇರ್ತಾರೆ, ಬೇಡ ಬೇಡ ಅಂತ ಅಂಥವನ್ನೇ ಹಿಡ್ಕೊಂಡು ಹಾಕಿ.
ಕರೆಕ್ಟ್.
ನೀವು ಬೃಂದಾವನ ಆ ಕಡೆ ಎಲ್ಲ ನೋಡಬೇಕು, ಪ್ಲ್ಯಾನ್ ಮಾಡಿಬಿಟ್ಟು ಮಡಕೆ ಮಡಕೆ ನೀರು, ಬಣ್ಣದ ನೀರನ್ನೇ ಸ್ನಾನ ಮಾಡಿಸ್ಬಿಡ್ತಾರೆ.
ಆ. ವಾವ್!
ತುಂಬ ಚೆನ್ನಾಗಿರುತ್ತೆ. ಹಿಂದೆ ಎಲ್ಲ ಅದು ವೆಜಿಟೇಬಲ್ ಕಲರ್ಸು ಮನೆಯಲ್ಲೇ ಮಾಡ್ತಾಯಿದ್ರು. ಈ ಹೂಗಳನ್ನು ಇದನ್ನೆಲ್ಲ ಒಣಗಿಸಿ ಮನೆ ಮುಂದೆ ಅಂಗಳ ಇರೋದು ತುಂಬ ಕಾಮನ್ ಇತ್ತು.
ಹ್ಮ್.
ಹಿತ್ತಲು ಅಂತ ಕಿಚನ್ ಗಾರ್ಡನ್ ಅಂತಾರಲ್ಲ, ಹಿತ್ತಲಲ್ಲಿ ತೋಟ ಸಣ್ಣದು, ಇದೆಲ್ಲ ತುಂಬ ಇತ್ತಿತ್ತು ನಮ್ಮಗಳಲ್ಲಿ.
ಹ್ಮ್.
ಸಂಡಿಗೆ ಹಾಕೋಕ್ಕೆ, ಹಪ್ಪಳ ಅದೆಲ್ಲ ಹಾಕೋಕ್ಕೆ ಜಾಗಗಳು. ಎಂಥ ಬಡವರ ಮನೇಲೂ ಅಂಗಳ ಇರ್ತಿತ್ತು. ಇವಾಗ ಏನಿಲ್ಲ, ಎಲ್ಲ ಪ್ಯಾಕ್ಡ್. ನಾವು ಪ್ರಕೃತಿಯಿಂದ ತುಂಬ ದೂರ ಆಗಿದ್ದೀವಿ. ಹಿಂದೆ ಇದನ್ನೆಲ್ಲ ಮಾಡೋರು ಮನೇಲಿ, ಈ ಥರ ಬಣ್ಣಗಳನ್ನು ಮಾಡೋದು ಅಥವಾ ಕೊಂಡ್ಕೊಂಬರೋರು. ಹಾಗಾಗಿ ಎಲ್ಲ ಶುದ್ಧವಾದ, ಅಕಸ್ಮಾತ್ ಕಣ್ಣಿಗೆ ಬಿದ್ದರೂ ಏನಾಗಲ್ಲ, ಬಾಯಿಗೆ ಹೋದರೂ ಏನಾಗಲ್ಲ, ಎಲ್ಲ ಆರ್ಗ್ಯಾನಿಕ್ ಮೆಟೀರಿಯಲ್ಲು, ಎಡಿಬಲ್ ಮೆಟೀರಿಯಲ್, ಈ ಥರದ್ದನ್ನೆಲ್ಲ ಅವರು ಎರಚಾಡೋರು.
ಹ್ಮ್.
ಈ ವರ್ಣನೆಗಳು ನೋಡ್ಬೇಕು ನಮ್ಮ ಕಾವ್ಯಗಳಲ್ಲೆಲ್ಲ, ಹೇಗೆ ರೋಡ್ ರೋಡೆ ರಸ್ತೆ ರಸ್ತೆನೇ ಬಣ್ಣ ಬದಲಾಯಿಸ್ಕೊಂಡಿರ್ತಿತ್ತು ಅಂತ. ಈ ಯವಕುಸುಮಗಳು ಅಂತ ಎಲ್ಲ ಹಳದಿ ಬಣ್ಣದ್ದು, ಅವುಗಳನ್ನು ಎರಚಾಡಿದ್ರೆ ಬ ಆಕಾಶದಲ್ಲೆಲ್ಲ ಬರೀ ಹಳದಿ ಬಣ್ಣ, ಕುಂಕುಮದ ಬಣ್ಣ ಒಬ್ಬರ ಮೇಲೆ ಒಬ್ರು ಹಾಕೋದು.
ಆ, ಹಾಂ ಹಾಂ. ವಾವ್!
ಆಮೇಲೆ ಆ ಯವಕುಸುಮಗಳ ಪರಾಗದ ಮೇಲೆ ಹೊರಲಾಡೋದು ಹೆಣ್ಮಕ್ಳು, ಅದು ತುಂಬ ಒಳ್ಳೆಯದು ಅಂತ.
ಹ್ಮ್ ಹ್ಮ್.
ಅದರ ಒಂದು ಗಾಳಿ ಏನಿದೆ ಪರಾಗ, ಅದು ಇವ್ರ ಮೈಗೆ ತಾಕಿದ್ರೆ ಒಂದು ಸ್ವಲ್ಪ ಒಳಗೆ ಹೋದರೆ ಅದು ಇವ್ರಿಗೆ ಫರ್ಟಿಲಿಟಿಗೆ ಇವ್ರಿಗೆ ತುಂಬ ಒಳ್ಳೆಯದು ಸ್ತ್ರೀಯರಿಗೆ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಅಂದರೆ ಎಲ್ಲೋ ಒಂದು ಕಡೆ ಆಯುರ್ವೇದ ಆಯು ಆರೋಗ್ಯದ ಚಿಂತನೆ ಕೂಡ ನಡೆದಿದೆ ಜೊತೆಯಲ್ಲಿ. ಹೀಗೆ ಹೋಳಿ ಆಟದ ಹೋಳಿಯಲ್ಲಿ ಇದು ಓಕಳಿ ಆಡುವಂಥದ್ದು, ಬಣ್ಣದ ಓಕಳಿ, ವರ್ಣದ ಚೂರ್ಣದ ಅಂದರೆ ಪೌಡರ್ಸ್ ಹಾಕ್ಕೊಂಡು ಪುಡಿಗಳನ್ನು ಹೆಚ್ಕೊಂಡು ಮಾಡೋದು ಅಥವಾ ನೀರು ಪಿಚಕಾರಿಯಿಂದ ಹಿಡಿಯೋದು, ಇದು ತುಂಬ ತುಂಬ ಹಳೆಯ ಒಂದು ಪದ್ಧತಿ.
ಹ್ಮ್.
ವೇದ ಸಾಹಿತ್ಯದಲ್ಲಿ, ramayan ಮಹಾಭಾರತಗಳಲ್ಲಿ ಮತ್ತು ಕಾವ್ಯ ಅಭಿಜಾತ ಕಾವ್ಯ ಸಾಹಿತ್ಯದಲ್ಲಿ ಗುಪ್ತರ ಕಾಲ, ಮೌರ್ಯರ ಕಾಲ, ಶಾತವಾಹನರ ಕಾಲ, ಅಲ್ಲಿಂದ ಹಿಡಿದು ನಿನ್ನೆ ಮೊನ್ನೆ ವಿಜಯನಗರದ ಕಾಲದವರೆಗೂ ನಮ್ಮ ಬೆಂಗಳೂರಲ್ಲೂ ಕೂಡ ಇರುವಂಥ ಪ್ರಾಚೀನ ಗುಡಿಗಳಲ್ಲೂ ನಿಮಗೆ ಆ ಓಕಳಿ ಹಬ್ಬದ ಇದು ಶಿಲ್ಪಗಳನ್ನು, ಕಲೆಗಳನ್ನು ನೋಡ್ತೀವಿ. ಬೇಕಾದಷ್ಟು ಪೇಂಟಿಂಗ್ಸು ಎಷ್ಟೆಷ್ಟೋ ಕಾಣಿಸುತ್ತೆ ನಮಗೆ.
ಹ್ಮ್.
ಅಂದರೆ ಅಷ್ಟು ಅವಿಚ್ಛಿನ್ನವಾಗಿ ಬರೆದ ಪ ಬಂದ ಒಂದು ಹಬ್ಬ, ತುಂಬ ಪ್ರಾಚೀನ ಹಬ್ಬ, ತುಂಬ ಪ್ಯಾನ್ ಇಂಡಿಯಾ ಸೆಲೆಬ್ರೇಷನ್ ಇರೋ ಹಬ್ಬ ಹೋಳಿ ಹಬ್ಬ.
ಹ್ಮ್ ಹ್ಮ್. ಹ್ಮ್.
ಏನಾಯಿತು ಅಂದರೆ, ಕೆಲವು ಫ್ಯಾಕ್ಟ್ಸ್ ಒಪ್ಕೊಳ್ಳೋಕೆ ಕಷ್ಟ, ಬಟ್ ಸತ್ಯ ಅದು. ಆಕ್ರಮಣಕಾರರು ಬಂದ್ರಲ್ಲ ಮಧ್ಯಪ್ರಾಚ್ಯದಿಂದ, ಅವ್ರಿಗೆ ಹೆಣ್ಣು ಮಕ್ಕಳು ಈ ಥರ ಬೀದಿಗೆ ಬರೋದು, ಆನಂದ ಪಡೋದು, ಇದೆಲ್ಲ it was ruled out.
ಓಕೆ. ಓಹ್!
ಅವ್ರಿಗೆ ಹೆಂಗಸು ಅಂದರೆ ಒಂದು ಭೋಗವಸ್ತು, ಇವಳಿಗೆ ಇಷ್ಟೆಲ್ಲ ಸ್ವಾತಂತ್ರ್ಯ, ಈ ಥರ ಆನಂದವಾಗಿ ಹಾಡೋದು, ಮೆರೆಯೋದು, ನೃತ್ಯ ಮಾಡೋದು.
ಎಕ್ಸಾಕ್ಟ್ಲಿ.
ಈ ವಸಂತ ಕಾಲಕ್ಕಾಗಿ ತುಂಬ ನೃತ್ಯಗಳಿವೆ, ಏನು ಹೆಸರುಗಳೆಲ್ಲ ಬರುತ್ತವೆ, ಚಲಿತಕ ಹೀಗೆಲ್ಲ ಏನೇನೋ ಹೆಸರುಗಳೆಲ್ಲ ಬರುತ್ತವೆ.
ಹ್ಮ್ ಹ್ಮ್ ಹ್ಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.